ನನ್ನ ತಾಳಿ ಕಟ್ಟಿ ಮತ್ತೆ ನನ್ನ ಮುತ್ತೈದಿಯನ್ನಾಗಿಸಿದ ಇವತ್ತು ನಮ್ಮ ಪ್ರಥಮ ರಾತ್ರಿ ರವಿ ಬರ್ತೀನಿ ಅಂತ ಹೇಳಿದವರು ನಾನು ಭಾರತಿ ರವಿ ಈಗ ತಾನೇ ಬೆಂಗಳೂರಿನಿಂದ ಬಂದಿದ್ದೇನೆ ಟ್ರೈನ್ ತುಂಬಾ ಲೇಟ್ ಆಗಿ ಬಂತು ರೈಲ್ವೆ ಸ್ಟೇಷನ್ ಇನ್ನು ಅರ್ಧ ಗಂಟೆಯಲ್ಲೇ ಬಂದು ಬಿಡ್ತೀನಿ ನೀನು ನನ್ನ ದಾರಿ ತುಂಬಾ ಕಾಯ್ತಿರಬೇಕಲ್ಲ ಹೌದು ಅರ್ಜೆಂಟ್ ಆಗಿ ಬರ್ತೇನೆ ನೋಡು ಹ್ಮ್ ಸರಿ ಸಾಕ್ ಬರ್ತೀನಿ ಅಂತ ಹೇಳ್ತಾರೆ ಅವರಿಗೋಸ್ಕರ ಕಾಯೋಣ ಭಾರತಿ ಚೆನ್ನಾಗಿದ್ದೀಯಾ ಭಾರತಿ ನಾನು ಚೆನ್ನಾಗಿದ್ದೀನಿ ನೀವು ಯಾರು ನೀವು ನಾನು ಭಾರತಿ ನಿನ್ನ ಪ್ರೀತಿಯ ಗಂಡ ಮಂಜು ನೀನು ಚೆನ್ನಾಗಿದ್ಯಾ ಭಾರತಿ ಹಾ ನೀನ್ ಚೆನ್ನಾಗಿದ್ದೀಯ ಅಂತ ನನ್ಗೆ ಗೊತ್ತು ಭಾರತಿ ಆದ್ರೆ ಯುದ್ಧದಲ್ಲಿ ನಾನು ಸತ್ತೋದೆ ಅಂತ ಎಲ್ಲರೂ ನಂಬಿಬಿಟ್ಟಿದ್ದಾರೆ ವೈರಿ ಪಡೆಗಳು ನಮ್ಮ ಮೇಲೆ ಎಸೆದ ಬಾಂಬ್ ಬ್ಲಾಸ್ಟ್ ನನ್ನ ತಲೆಗೆ ಬಲವಾದ ಏಟು ಬಿತ್ತು ಸಾವಿರಾರು ಜನ ಸೈನಿಕರ ಮಧ್ಯೆ ಬಿದ್ದುಕೊಂಡಿದ್ದ ನನ್ನನ್ನು ಸತ್ ಹೋಗಿದ್ದಾನೆ ಅಂತ ಸತ್ತವರ ಲೆಕ್ಕ ಕೊಟ್ಬಿಟ್ರು ಸರ್ಕಾರಕ್ಕೆ ಆದ್ರೆ ನನಗೆ ಸ್ವಲ್ಪ ಪ್ರಜ್ಞೆ ಬಂದಾಗ ನಾನೊಂದು ಆಳವಾದ ಕಣಿವೆಯಲ್ಲಿ ಬಿದ್ದುಕೊಂಡಿದ್ದೆ ಯಾರೋ ಕುರಿ ಕಾಯೋ ಪುಣ್ಯಪ್ಪರು ಬಂದು ಎತ್ಕೊಂಡು ತಮ್ಮ ಗುಡ್ಸಲಿಗೆ ಹೋಗಿ ನನಗೆ ನಾಟಿ ಔಷಧದಿಂದ ಉಪಚರಿಸ ಮಾಡಿ ವರ್ಷಾನುಗಟ್ಲೆ ಜೋಪಾನ ಮಾಡಿದರು ನನಗೆ ಪ್ರಶ್ನೆ ಬಂದಾಗ ಆ ಕ್ಷಣ ನಿನ್ನನ್ನು ನೋಡಬೇಕು ನಿನ್ನೊಡನೆ ಮಾತಾಡಬೇಕು ಅನ್ನೋ ಹಂಬಲದಿಂದ ಓಡೋಡಿ ಬಂದೆ ಭಾರತಿ ಓಡೋಡಿ ಬಂದೆ ಭಾರತಿ ಈ ಸಮಾಜ ಈ ಸರ್ಕಾರ ಈ ಸುದ್ದಿ ಮಾಧ್ಯಮಗಳೆಲ್ಲ ನಾನು ಸತ್ತೋಗಿದ್ದೇನೆ ಅಂತ ಸುದ್ದಿ ಬಿತ್ತರ ಮಾಡ್ತಾನೇ ಇದ್ದಾವೆ ಭಾರತಿ ಆದ್ರೆ ಸತ್ತಿಲ್ಲ ಅಂತ ನೀನು ನಂಬಿದ್ಯಲ್ಲ ಭಾರತಿ ಹೌದು ನೀನು ನಾನು ಜೀವದಿಂದ ಇದ್ದೇನೆ ಅಂತ ನಂಬಿದ್ಯಾ ನೀನ್ ನಂಬಿದ್ರಿಂದಲೇ ನಿನ್ನ ಕತ್ತಲಿ ಆ ಮಾಂಗಲ್ಯ ಕಾಣ್ತಾ ನಿನ್ನ ಕೊರಳಿಗೆ ತಟ್ಟಿದ ಕಾಳಿ ನಿನ್ನ ಕೊರಳಿಗೆ ತಟ್ಟಿದ ಕಾಳಿ ಇನ್ನೂ ಫಳಫಳ ಅಂತ ಹೊಳಿತಾ ಇದೆ ಅಲ್ಲೇ ಭಾರತಿ ಸಾರ್ಥಕವಾಯ್ತು ನನ್ನ ಬದುಕು ಸಾರ್ಥಕವಾಯ್ತು ನನಗಾಗಿ ನಾನು ಬಂದೆ ಬರ್ತೀನಿ ಅಂತ ಚಾತಕ ಪಕ್ಷಿ ಅಂತ ನನಗಾಗಿ ದಿನ ಕಾಯ್ತಾ ಇದಿಯಲ್ಲ ಭಾರತಿ ನಿನ್ನಂತೋಳನ್ನ ನಾನ್ ಸತಿಯಾಗಿ ಪಡುಕೋಬೇಕು ಅಂದ್ರೆ ಹೇಳು ಜನ್ಮ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ಭಾರತಿ ಮಾತಾಡು ಭಾರತಿ ಮಾತಾಡ ಯಾಕೆ ಮೌನವಾಗಿ ನಿಂತಿದ್ಯಾ ನನ್ ಮೇಲೆ ಕೋಪನಾ ವರ್ಷ ಕಳೆದ್ರು ಗಂಡ ಬರ್ಲಿಲ್ಲ ಅಂತ ಅಲ್ಲೇ ಎಲ್ಲೋ ಯಾವುದೋ ಒಂದು ಹುಡುಗಿನ ನೋಡಿ ಮತ್ತೊಂದು ಮದುವೆ ಮಾಡ್ಕೊಂಡ ಅಂತ ತಿಳ್ಕೊಂಡಿದ್ಯಾ ನೀನು ಇಲ್ಲ ಭಾರತಿ ನಾನಂತ ಕೆಲಸ ಮಾಡಿಲ್ಲ ಯಾಕಂದ್ರೆ ನೀನಂತ ಕೆಲಸ ಮಾಡಿಲ್ಲ ನೋಡು ನಾನು ಯಾಕೆ ಮಾಡಲಿ ಅಂತ ಕೆಲಸ ಮಾತಾಡು ಭಾರತಿ ಯಾಕೆ ಭಾರತಿ ನಾನು ನಿನ್ನನ್ನು ಮುಟ್ಟ ಸಾವಿರಾರು ಜನ ಬಂದು ಬಾಂಧವರ ಸಮಕ್ಷಮದಲ್ಲಿ ಅತಿ ಸಾಕ್ಷಿಯಾಗಿ ನಿನ್ನ ಕೊಳಿಗೆ ತಾಳಿ ಕಟ್ಟಿದ ಗಂಡ ಕಣೇನ ಮುಟ್ಟು ಹಕ್ಕು ಗೆಲುವೆ ನಾನು ನಿನ್ನ ಗಂಡ ನಿನ್ನ ಹೆಂಡತಿ ಹೌದು ಮಂಜು ಹೌದು ನೀವು ಯುದ್ಧದಲ್ಲಿ ಸತ್ತಿದ್ದೀರಿ ಅಂತ ತಿಳಿದು ಎಲ್ಲರೂ ನನಗೆ ಹೇಳಿದಾಗ ನೀವು ಪಾಲಿನ ದೇವರು ನನ್ನ ಬಿಟ್ಟು ಹೋಗಿಲ್ಲ ಅಂತ ಗಾಣೆ ಮಾಡಿದ ಮಾತು ಸತ್ಯ ಆದ್ರೆ ಆ ವಿಧಿ ನನ್ನ ಇತಿಹಾಸವನ್ನೇ ಬದಲಾಯಿಸ್ಬಿಡ್ತು ಇತಿಹಾಸವನ್ನೇ ಬದಲಾಯಿಸಬಿಡ್ತು ಭಾರತಿ ಈಗ ಆದದ್ದಾದ್ರೂ ಏನು ನಾನೀಗ ಮರಳಿ ಮನೆಗೆ ಬಂದಿದ್ದೇನಲ್ಲ ಸಂತೋಷಪಡು ಪಡು ಯಾಕೆ ಸುಮ್ಮನೆ ಅಳತಾ ಇದೀಯ ನೀನು ಮಂಜು ನನಗೆ ಯಾವುದು ಆಗಬಾರ್ದಿತ್ತು ಅಂತ ಅಂದುಕೊಂಡ ಅದೇ ನನ್ನ ಜೀವನದಲ್ಲಿ ಆಗೋಯ್ತು ನೀವು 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 ಯುದ್ಧದಲ್ಲಿ ಸತ್ತಿದ್ದೀರಿ ಅಂತ ತಿಳಿದು ನಾನು ಮಧ್ವೆ ಅದೇ ಕೆಲ ದಿನಗಳ ಹಿಂದೆ ಹಿಂದೆ ನಾನು ನೀನು ನಾನು ಮತ್ತೊಂದು ಮದುವೆ ಅದೆ ಮಂಜು ನೀನು ನೀನು ಮತ್ತೊಂದು ನನ್ನ ತೋಳ್ಿಯಲ್ಲಿ ನಿನ್ನ ಬಿಸಿ ಉಸಿರಿಂದ ನನ್ನ ಮನಸ್ಸಿಗೆ ಬೆಸಿಗೆ ಹಾಕಿ ಆ ಹುಣ್ಣಿಮೆ ಚಂದ್ರನ ಬೆಳ ತಿಂಗಳ ಅಂಗಳದಲ್ಲಿ ಚಂದ್ರ ಚಕೋರಿಯಾಗಿ ಮೇಲೆ ಎದೆ ಇಟ್ಟು ನನ್ನ ತುಟಿಗೆ ತುಟಿ ಇಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಅಂತ ಹೇಳಿದ ನೀನು ಈಗ ಹೇಳ್ತಾ ಇರೋ ಮಾತು ಮತ್ತೊಂದು ನಾನೊಂದು ಅರಳಿ ನಿಂತ ಪುಷ್ಪ ಆ ಪುಷ್ಪದ ಮಕರಂದ ಹೀರೋ ತುಂಬಿ ನೀನೇ ಅಂತ ಹೇಳಿ ನನ್ನ ಹೃದಯದಲ್ಲಿ ನಿನ್ನ ಭಾವಚಿತ್ರವನ್ನು ಇಟ್ಟುಕೊಂಡು ಆರಾಧಿಸ್ತಾ ಪೂಜಿಸ್ತಾ ಇರೋ ಈ ನಿನ್ನ ಪತಿಗೆ ನೀನು ಹೇಳ್ತಾ ಇರೋ ಮಾತು ನಾನು ಮತ್ತೊಂದು ಶೂರ ಧೀರ ಅಂತ ಹೆಗಳಿ ರಣರಂಗಕ್ಕೆ ನನ್ನನ್ನು ಯುದ್ಧ ಮಾಡಲು ಕಳಿಸಿ ನಾನು ಜೀವ ಸಹಿತ ಮನೆಗೆ ಬಂದಾಗ ನೀನ್ ಹೇಳ್ತಾ ಇರೋ ಮಾತು ನಾನು ಮತ್ತೊಂದು ಮದುವೆ ಮಾಡ್ಕೊಂಡಿದ್ದೀನಿ ಅಂತ ಸಂತೋಷ ಪಾರ್ದೆ ತುಂಬಾ ಸಂತೋಷ ಮಾವಾ ನಿಮ್ಮ ಕೈ ಮುಗಿದು ಬೇಡಿಕೊಳ್ತೇನೆ ನೋಡಿ ನನ್ನ ಮೇಲೆ ನಿಮಗೆ ಸಿಟ್ಟಿದ್ರೆ ಇದು ನಿಮ್ಗೆ ಎರಡು ಕೈಗಳಿಂದ ನನಗೆ ಕತೆ ಹಚ್ಚಿ ಚುಚ್ಚಿ ಚುಚ್ಚಿ ನನ್ನ ಮನಸ್ಸನ್ನು ನೋಯಿಸ್ಬೇಡೆ ಮಾವ ನೋಯಿಸ್ಬೇಡೆ ನಿನ್ನ ಕೊಲೆನಾ ನಾನು ಮಾಡ್ಲ ನಿನ್ನ ಕೊಲೆ ಮಾಡಿ ನಾನಾವ ನರ್ಕಕ್ಕೆ ಹೋಗ್ಲಿ ಭಾರತಿ ನಾನು ಅವ ನರಕಕ್ಕೆ ಹೋಗಲಿ ನೀನೇ ನನ್ನ ಕೊಲೆ ಮಾಡಿಬಿಡು ಯಾಕಂದ್ರೆ ನನ್ನ ಕೊಲೆ ಮಾಡಿದ್ರೆ ನಿನಗೆ ನಿನಗೆ ಸ್ವರ್ಗ ಸಿಗುತ್ತೆ ಭಾರತಿ ನಿನಗೆ ಸ್ವರ್ಗ ಸಿಗುತ್ತೆ ನೀನು ಇಬ್ಬರ ಗಂಡೆಂದರೆ ಹೃದಯ ಗೆದ್ದ ಚಂದ್ರ ಚಕೋರಿ ಇಬ್ಬರ ಗಂಡಂದ್ರ ಕೈಯಿಂದ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡ ಮಹಾ ಗರ್ತಿ ನೀನು ಮಹಾ ನಿನಗೆ ನಾನು ಶಿಕ್ಷೆ ಕೊಡೋದಿಲ್ಲ ಕಡೆ ನನಗೆ ನನಗೆ ನಾನೇ ಶಿಕ್ಷೆ ಕೊಟ್ಕೊಳ್ತೀನಿ மாவಾ மாவಾ ಹೌದು ನಾನೆ ಶಿಕ್ಷೆ ಮೇಡಾ மாவಾ ಬೇಡ ದಯವಿಟ್ಟು ಅಂತ ಆಪಾದ ಮಾತುಗಳನ್ನು ಆಡಬೇಡಿ ನೋಡಿ ನಿಮಗೆ ನನ್ನ ಮೇಲೆ ತನಸುಟ್ಟಿರೋದು ಅದಕ್ಕಾಗಿ ಏನೇ ಶಿಕ್ಷೆ ಕೊಡಿ ಕೊನೆ ಪಕ್ಷ ನನ್ನ ಪ್ರಾಣ ತೆಗೆದ್ರು ನಾನು ಬೇಡ ಬೇಡ ಅನ್ನೋದಿಲ್ಲ ಅನ್ನೋದಿಲ್ಲ ಮಾವ ಭಾರತಿ ನಿನ್ ಪ್ರಾಣ ಕೇಳುವಷ್ಟು ಕಟುಕ ನಾನಲ್ಲ ನಿನ್ನತ್ರ ಒಂದೇ ಒಂದು ಮಾತು ಕೇಳ್ತೀನಿ ದಯವಿಟ್ಟು ನಡ್ಸಿಕೊಡ್ತೀಯಾ ಕೇಳಿ ಬಾಬಾ ಕೇಳಿ ನಿಮಗೋಸ್ಕರ ಈ ನನ್ನ ಜೀವವನ್ನೇ ಬಿಟ್ಟು ಬಿಡು ಅಂತ ಹೇಳಿದ್ರು ಆ ಕ್ಷಣವೇ ಮರು ಮಾತನಾಡಿದೆ ನಿಮ್ಮ ಪಾದಕ್ಕೆ ನನ್ನ ಪ್ರಾಣವನ್ನು ಅರ್ಪಿಸ್ತೀನಿ ಮಾವಾ ಪ್ರಾಣವನ್ನು ಅರ್ಪಿಸ್ತೀನಿ ಅಂತ ದೊಡ್ಡ ಮಾತು ಅಂತ ತ್ಯಾಗ ನಿನ್ನಿಂದ ನಾನು ನಿರೀಕ್ಷೆ ಮಾಡಿಲ್ಲ ಭಾರತ ಈಗ ನಾನು ಕೇಳ್ತಾ ಇದ್ದೆ ಅಷ್ಟೇ ನನ್ನ ಮಾತನ್ನ ನಡೆಸಿಕೊಡ್ತೀನಿ ಅಂತ ನನಗೆ ವಚನ ಕೊಡು ಆಯ್ತು ಮಾವ ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇನೆ ನಿಮ್ಮ ಮಾತನ್ನ ನಾನು ನಡೆಸ್ಕೊಡ್ತೇನೆ ಮಾವ ನಾನು ನಡೆಸ್ಕೊಡ್ತೇನೆ ಸಂತೋಷ ಆಯ್ತು ನನ್ನ ಜೀವನದಲ್ಲಿ ಎಂದೂ ಪಡಲಾರದಂತ ಆನಂದ ಆಯ್ತು ನನಗೆ ಇವತ್ತು ನನ್ನ ಚೆನ್ನ ಸಾರ್ಥಕ ಆಗೋಯ್ತು ಇವತ್ತಿನಿಂದ ನಾನು ನಿನಗೆ ನನಗೆ ನನ್ನನ್ನ ನಿಮ್ಮ ನಿನ್ನ ಮಗ ಅಂತ ತಿಳ್ಕೊಬೇಕು ನಿನ್ನ ನನ್ನ ತಾಯಿ ಅಂತ ತಿಳ್ಕುತ್ತೀರಿಮ್ಮಾ ಜೋ ಏನ್ ಮಾತಾಡ್ತಿದ್ರ ನೀವು ನಾನು ನಿಮಗೆ ತಾಯಿ ಆಗಬೇಕು ಹಾ ಆಗಲೇಬೇಕು ನೀನು ನನಗೆ ತಾಯಿ ಆಗಬೇಕು ನಾನು ನಿನ್ನ ಮಗ ಆಗಬೇಕು ಹಾಗಾದಾಗಲೇ ನಮ್ಮಿಬ್ಬರ ಬದುಕಿಗೆ ನೆಮ್ಮದಿ ನೆಮ್ಮದಿ ಕಣಪ್ಪ ನೆಮ್ಮದಿ ಭಾರತಿ ಇವರು ಯಾರು ಮಿಸ್ಟರ್ ಯಾರು ನೀವು ನಾನು ಭಾರತಿಗೆ ನೀವೇನಾಗಬೇಕು ನಾನು ಯಾರು ಅಂತ ಅವ್ರ ಬಯದಲ್ಲಿ ಕೇಳಿ ಹೇಳ್ತಾರೆ ಭಾರತಿ ಯಾರು ನಾನು ಹೇಳ್ತೀನಿ ಕೇಳ್ರಿ ನಾನು ಇವರು ಮಗ ಇಬ್ರು ನನ್ನ ತಾಯಿ ನೀನು ಯುವರ ಮಗ ಹಾ ಹಾ ಹೌದು ಕಣ್ರಿ ನಾನು ಅವ್ರ ಮಗ ಅಂದ್ರೆ ಹೊಟ್ಟೆಲು ಹುಟ್ಟಿದ ಮಗನೆಲ್ಲ ಕಣ್ರಿ ಇವಳು ನಾನು ನನ್ನ ತಾಯಿನ ಮೇಲೆ ನನ್ನ ಭಾವನೆಯಿಂದ ಪಡೆದುಕೊಂಡ ತಾಯಿ ಈ ನನ್ನ ತಾಯಿನ ಈ ನನ್ನ ತಾಯಿನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಬಂದೆ ಈ ನಮ್ಮವ್ವ ನಮ್ಮವ್ ಗಂಡ ನೀವು ನಮ್ಮಪ್ಪ ಹಾಗಿದ್ದೀರಿ ಅಂತ ನೆನೆಸೋದ್ರೊಳಗಾಗಿ ಆ ದೇವರು ಬಂದ ಹಾಗೆ ನೀವೇ ಬಂದ್ಬಿಟ್ರಿ ನಿಮ್ಮನ್ನ ನನ್ಕಂಡ್ ತುಂಬ ತುಂಬಿಕೊಂಡೆ ನೋಡಿಪ್ಪ ಈ ನನ್ನ ತಾಯಿನ ಯಾವುದೇ ತೊಂದರೆ ಆಗದಂತೆ ಮಹಾರಾಣಿ ಹಾಗೆ ನೋಡ್ಕೊಂಡ್ರಿ ಅಪ್ಪ ನನ್ನ ತಾಯಿನ ಯಾವುದೇ ತೊಂದರೆ ಬರದಂತೆ ನೋಡ್ಕೊಂಡ್ರಿ ಚೇ ಚೇ ಎಂತ ಮಾತನಾಡುವಿರಿ ನೀವು ಈ ನಿನ್ನ ತಾಯಿಗೆ ಯಾವುದೇ ರೀತಿ ತೊಂದರೆ ಕೊಡದಂತೆ ನೋಡಿಕೊಂಡು ಹೋಗುವ ಜವಾಬ್ದಾರಿ ನನಗಿರಲಿ ಭಾರತಿ ಇಂಥವರನ್ನು ನಿನ್ನ ಮಗ ಎಂದು ಎನಿಸಿಕೊಳ್ಳಲು ಎಷ್ಟು ಜನ್ಮದ ಪುಣ್ಯ ಮಾಡಿರಬೇಕು ಭಾರತಿ ಎಷ್ಟು ಜನ್ಮದ ಪುಣ್ಯ ಮಾಡಿರಬೇಕು ಹೌದ್ರಿ ಇಂಥ ಪುಣ್ಯವನ್ನ ಜಗತ್ತಿನಲ್ಲಿ ಬೇರ್ಯಾವ ಹೆಣ್ಣಿಗೂ ಬರಲಿಕ್ಕೆ ಸಾಧ್ಯ ಹೆಣ್ಣಿಗೂ ಬರಲಿಕ್ಕೆ ಸಾಧ್ಯವಿಲ್ಲ ಅಂತ ಪುಣ್ಯವನ್ನ ನಾನು ಮಾಡಿದ್ದೇನೆ ಮಾಡಿದ್ದೇನೆ ಭಾರತಿ ಮಗ ಮನೆಗೆ ಬಂದಿದ್ದಾನೆ ಹೊರಗೆ ಕರೆದುಕೊಂಡು ಹೋಗಿ ಊಟ ಮಾಡಿಸು ನಡ್ರಿಪ್ಪ ಈಗಾಗಲೇ ಹೊಟ್ಟೆ ತುಂಬ ಕರಗಲಾರದಂತಹ ಊಟ ಮಾಡಿದ್ದೀನಿ ನಾನು ಕರಗಲಾರದಂತಹ ಊಟ ಮಾಡಿದ್ದೀನಿ ನನ್ನ ಮನೆಗೆ ಹೋಗ್ತೀನಿ ದಯವಿಟ್ಟು ನೀವು ನೂರು ಕಾಲ ಸುಖವಾಗಿ ಪಾಡ್ರಿ ತುಂಬ ಸಂಸಾರ ಮಾಡ್ರಿ ಆ ಭಗವಂತನಲ್ಲಿ ನಾನು ಬೇಡ್ಕೊಂತೀನಿ ಆ ಪರಮಾತ್ಮ ನಿಮ್ಮ ಬದುಕಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ತುಂಬಿರಲಿ ನಾನೇನು ಬರ್ತೀನಿ ರಪ್ಪ ನಾನೇನು ಬರ್ತೀನಿ ನಿನಗಾಯಿತೆ ಎಂದು ಸಹಿಸಲಾರದ ಕೂಟ ಭಾರತಿ ಬೇಗ ಬರಬೇಕೆಂದವನು ತುಂಬಾ ತಡವಾಗಿ ಬಂದಿ ನನ್ನನ್ನು ಕ್ಷಮಿಸು ಭಾರತಿ ಕ್ಷಮಿಸು ನೋಡಿ ನೀವು ದೂರದಿಂದ ಬಂದು ಆಯಾಸ ಆಗಿರ್ಬೇಕು ಮೊದಲು ಹೋಗಿ ಕರ್ಕಲ್ ಮುಖ ತೊಳ್ಕೊಂಬನ್ನಿ ಊಟಕ್ಕೆ ಬಡಿಸ್ತೀನಿ ಅದೆಲ್ಲ ಆಮೇಲೆ ಮತ್ತೆ ಏನು ಬೇಕು ನಿಮಗೆ ಪ್ರಯಾಣ ಮಾಡಿ ತುಂಬಾ ಬೇಸರವಾಗಿದೆ ಈ ನಿನ್ನ ಕಂಠದಿಂದ ಸುಮಧುರವಾಣಿ ಸಾಗಿ ಬರಲಿ you uh -huh. ಮುಖ ತೊಳೆದುಕೊಂಡು ಹೇ ಭಗವಂತ ನನ್ನ ಜೀವನದಲ್ಲಿ ಯಾಕೆ ಇಷ್ಟೊಂದು ಚಿತ್ರ ಹಿಂಸೆನ ಕೊಡ್ತಿದ್ಯಾ ನಾನೇನು ತಪ್ಪು ಮಾಡ್ತೀನಿ ಹೋದ ಮಂಜು ಅಂತ ತಿಳ್ಕೊಂಡೆ ಆದ್ರೆ ಮರಳಿ ಈಗ ಬಂದ್ರು ನಾನೇನ್ ಮಾಡ್ದೆ ನಾನೆ ಕೆಲಸ ಮಾಡಿದೆ ಇಲ್ಲ ಈ ವಿಚಾರ ಏನಾದ್ರು ರವಿಗೆ ಗೊತ್ತಾಗಿದ್ದೆ ಆದ್ರೆ

ರವಿ ರವಿ ಹಾ ಯಾಕೆ ಕೂಗ್ತಾ ರೆಸ್ಟ್ ತೆಗೆದುಕೊಳ್ಳಬೇಕಂತ ಇವತ್ತು ನನ್ನ ನಿನ್ನ ಪ್ರಥಮ ರಾತ್ರಿ ಅಲ್ಲದೆ ಅದಕ್ಕಾಗಿ ಇಂದು ನನ್ನ ನಿನ್ನ ಮಿಲನದ ಶುಭ ಇಷ್ಟು ಬೇಗ ಮರ್ತುಬಿಟ್ರಾ ನೋಡು ನಿನಗೊಂದು ಮುಖ್ಯವಾದ ವಿಷಯವನ್ನೇ ಹೇಳುವುದನ್ನು ಮರೆತು ನಾನು ಬೆಂಗಳೂರಿನಿಂದ ಬರುವುದಕ್ಕಿಂತ ಮುಂಚೆ ಆಗಾಗ ಜ್ವರ ಬರುವ ಸಲುವಾಗಿ ಡಾಕ್ಟರ್ ಹತ್ರ ಹೋಗಿದ್ದೆ ಡಾಕ್ಟರ್ ಏನಂತ ನಾನು ನನ್ನ ಸ್ನೇಹಿತ ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ನನ್ನ ಸ್ನೇಹಿತನ ಮುಂದೆ ಹೇಳುತ್ತಿದ್ದರು ನಾನು ಮರಿಯಾಗಿ ಕೇಳಿಸಿಕೊಂಡೆ ಡಾಕ್ಟರ್ ಹೇಳಿದರು

ಅದಕ್ಕೆ ಕೆಲವು ದಿನಗಳ ಮಟ್ಟಿಗೆ ಹೆಣ್ಣಿನ ಸಂಬಂಧದಿಂದ ದೂರಬೇಕೆಂದು ಹೇಳ್ತಾರೆ ಅದಕ್ಕೆ ಭಾರತಿ ನನ್ನ ರೋಗ ವಾಸಿಯಾಗುವವರೆಗೂ ದಯವಿಟ್ಟು ದಿ ಸಹಕರಿಸಬೇಕು ಪ್ಲೀಸ್ ಐ ಆಮ್ ವೆರಿ ಸಾರಿ ಭಾರತಿ ನಾನು ರೆಸ್ಟ್ ತೆಗೆದುಕೊಳ್ಳುತ್ತೇನೆ ಭಾರತಿ ರೆಸ್ಟ್ ತೆಗೆದುಕೊಳ್ಳುತ್ತೇನೆ ಮೆಚ್ಚಿದೆ ಬ್ರಹ್ಮ ಮೆಚ್ಚಿದೆ ಸುಖವೇ ಕಾಣದೆ ಬರೀ ದುಃಖದಲ್ಲೇ ಸತ್ತು ಹೋಗು ಅಂತ ಕೈ ನನ್ನ ಹಣೆಯಲ್ಲಿ ಬರ್ತೀಯ ಮೆಚ್ಚಬೇಕು ಮೆಚ್ಚಬೇಕು ನನ್ನ ಮೊದಲನೇ ಗಂಡ ಬಂಗಾರದಂಥ ಮನುಷ್ಯ ಆ ಬಂಗಾರ ಉಪಯೋಗಕ್ಕೆ ಬಾರದು ಇನ್ನು ನನ್ನ ಎರಡನೇ ಗಂಡ ಅವನ ಹೃದಯ ತೂತ ಬಿದ್ದ ಮಡಕೆ ಆ ಮಡಕೆಯಲ್ಲಿ ನನ್ನ ಪ್ರೀತಿ ಉಳಿಯುತ್ತ ಭಗವಂತ ನನಗೆ ಒಂದು ಗಂಡ ಅಲ್ಲ ಅಂತ ಎರಡೆರಡು ಗಂಡಗಳನ್ನು ಕೊಟ್ಟೆ ಭಗವಂತ ಸಮಾಜದಲ್ಲಿ ಮತ್ತೊಂದು ಮೇಣನ ಜೊತೆ ಬಾಳ್ವೆ ಮಾಡು ಹೆಣ್ಣು ಮಕ್ಕಳಿಗೆ ಸುಖ ಸಂತೋಷದ ವೈಭವವನ್ನು ಕೊಟ್ಟೆ ಆದ್ರೆ ಮತ್ತೊಬ್ಬರಿಗೆ ಕೇಳನ್ನು ಬಯಸಿದ ನನಗೆ ನನಗೆ ಶಿಕ್ಷಣ ಕೊಟ್ಟೆ ಜಗತ್ತಿನಲ್ಲಿ ನೀನಿಲ್ಲ ಜಗತ್ತಿನಲ್ಲಿ ನೀನಿಲ್ಲ ಜಗತ್ತಿನಲ್ಲಿ ನೀನಿಲ್ಲ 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 ಅಂತೂ ನನ್ನ ಜೀವನ ರೆಕ್ಕೆ ಮುರದ ಹಕ್ಕಿಯಂತೆ ಇನ್ನು ಈ ಮನೆಯಲ್ಲಿ ಕಾಲು ಕಳಿಬೇಕಾ ಕಾಲು ಕಳಿಬೇಕಾ நானக்கையு முரதுக்கொண்ட அக்கி நன்கு ஆசுகளில் நனசுகளில்